soujanya ಪ್ರಕರಣದ ಬಗ್ಗೆ ಅವರು ಕರ್ನಾಟಕದಲ್ಲಿ ಈ ತರ ಆಗೈತೆ ಅಂತಂದ್ರೆ ಎಲ್ಲ ಹೆಣ್ಮಕ್ಳು ಒಂದೇ ತರನೇನೆ, ಅವಳಿಗೆ ಆ ಥರ ಆಗಿರೋದಕ್ಕೆ ತಕ್ಕ ಶಿಕ್ಷೆ ಆಗಿರ್ಬೇಕು.
ನಮ್ಮ ಸರ್ಕಾರದಲ್ಲಿ ಈಗ ಏನಂದ್ರೆ ದೌರ್ಜನ್ಯ ನಡೀತೈತೆ ಅಂದ್ರೆ ಅದು ಅದ್ರಲ್ಲೂ ಹೆಣ್ಮಕ್ಳು ಎಷ್ಟೊಂದು ಅತ್ಯಾಚಾರ ನಡೀತೈತೆ, ಅದ್ರ ಬಗ್ಗೆ ಸರಿಯಾದ ಕ್ರಮಗಳನ್ನೇ ತಗೋತಿಲ್ಲ.
ಹೆಣ್ಮಕ್ಳಿಗೆ ಮೊದಲು ರಕ್ಷಣೆ ಕೊಡಬೇಕು ಸರ್ಕಾರ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ Parvatvd. ಆದರೆ ಈ ದಿನ ಅಂದ್ರೆ ಈ ದಿನಗಳಲ್ಲಿ ತುಂಬಾ ಚರ್ಚೆಯಲ್ಲಿ ಪ್ರಸ್ತುತವಾಗಿ ಈ ವಿಷಯ ಚರ್ಚೆ ನಡೀತಾ ಇದೆ. ಯಾವುದು? ಅದೇನೆ soujanya ಪ್ರಕರಣ. ಆ soujanya ಪ್ರಕರಣ ಯಾವ ರೀತಿ ಎಲ್ಲರನ್ನ ಬಹಳ ಕ್ರೋಧಗೊಳಿಸಿದೆ ಅನ್ನೋದು ನಿಮಗೆ ಗೊತ್ತಿದೆ. ಹಾಗಾಗಿ ಅದ್ರ ಬಗ್ಗೆ ಮಾತಾಡೋದಕ್ಕೋಸ್ಕರ ನಮ್ಮ ಕೆಲವು ವಿದ್ಯಾರ್ಥಿನಿಯರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಅವ್ರು ಯಾವ ರೀತಿ ಹೇಗೆ ಅದ್ರ ಬಗ್ಗೆ ಮಾತಾಡ್ತಾರೆ ಮತ್ತೆ ಹೇಗೆ ತಿಳ್ಕೊಂಡಿದ್ದಾರೆ ಅನ್ನೋದನ್ನ ಕೇಳೋಣ ಬನ್ನಿ. ನಮಸ್ಕಾರ ಪುಟಿ.
ನಮಸ್ಕಾರ ಸರ್.
ನಮಸ್ಕಾರ. ನಿನ್ನ ಹೆಸರು ಪುಟ?
ನನ್ನ ಹೆಸರು ಚಂದನ ಅಂತ.
ಚಂದನ. ಏನ್ ಓದ್ತಾ ಇದೀಯಾ?
Second PU ಇವಾಗ.
Second PUC. soujanya ಪ್ರಕರಣದ ಬಗ್ಗೆ ನಿನ್ಗೆ ಏನ್ ಅನ್ಸುತ್ತೆ?
soujanya ಪ್ರಕರಣದ ಬಗ್ಗೆ ಅವರು ಕರ್ನಾಟಕದಲ್ಲಿ ಈ ತರ ಆಗೈತೆ ಅಂತಂದ್ರೆ ಎಲ್ಲ ಹೆಣ್ಮಕ್ಳು ಒಂದೇ ತರನೇನೆ, ಅವಳಿಗೆ ಆ ಥರ ಆಗಿರೋದಕ್ಕೆ ತಕ್ಕ ಶಿಕ್ಷೆ ಆಗಿರ್ಬೇಕು. ಯಾರು ಈ ಥರ ಮಾಡಿದ್ದಾರೆ ಅನ್ನೋದನ್ನು ಕೂಡ ಅವ್ರು ಕಂಡುಹಿಡಿಲೇಬೇಕು. ಅವ್ರು ಎಂಥ ದೊಡ್ಡ ವ್ಯಕ್ತಿನೇ ಆಗಿರ್ಲಿ, ಎಂಥ ಬಡ ಪೂರ್ ಇವರೇ ಆಗಿದ್ರು ಕೂಡ ಅದು ಕಡ್ಡಾಯ ಶಿಕ್ಷೆ ಆಗ್ಬೇಕು. ಎಲ್ಲರೂ ಹೆಣ್ಮಕ್ಳು ಒಂದೇ. ಅದ್ ಘಟನೆ ಆದ್ಮೇಲೆ ಎಲ್ಲ ಹೆಣ್ಮಕ್ಳು ತುಂಬಾ ಹೊರಗಡೆ ಬರೋಕೆ ಭಯ ಪಡ್ಕೊತಾ ಇದ್ದಾರೆ, ಈ ತರ ಆಗುತ್ತೇನೋ ನಮ್ಗೂನು ಅಂದ್ಬಿಟ್ಟು. ಈ ತರ ಶಿಕ್ಷೆನ ಕಂಡು ಹಿಡಿಲೇಬೇಕು ಎಂದು ಹೇಳ್ತೀನಿ ನಾನು. Thanks.
ನೋಡಿ, ಬಾಲ್ಕಿ ಹೇಳ್ತಾ ಇದ್ದಾಳೆ, ನಿಜವಾಗ್ಲೂ ಕೂಡ ಅವಳು ಹೇಳ್ತಾ ಇರೋದು ನಿಜ. ಯಾವುದೇ ಒಂದು ಹುಡುಗಿ ಕೂಡ ಈ ತರ ಅನ್ಯಾಯ ಆಗ್ಬಾರ್ದು. ಆ ಅನ್ಯಾಯ ಆಗಿರುವಂತ ವ್ಯಕ್ತಿಗಳಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳ್ತಾ ಇದ್ದಾಳೆ. ನಿಜವಾಗ್ಲೂ ಕೂಡ ಇದು ಬಹಳ ಒಳ್ಳೆಯ ವಿಚಾರನ ಹೇಳಿದ್ದಾಳೆ ಅವ್ರು. ನಿಜವೂ ಕೂಡ ಇನ್ನೊಬ್ಳು ಹುಡುಗಿ ಇದ್ದಾಳೆ, ಅಂದ್ರೆ ಬಾಲ್ಕಿ ವಿದ್ಯಾರ್ಥಿನಿ ಇದ್ದಾಳೆ. ಆ ವಿದ್ಯಾರ್ಥಿನ ಕೂಡ ಮಾತಾಡ್ಸೋಣ. ಈ soujanya ಪ್ರಕರಣ ಇಡೀ ರಾಜ್ಯಾದ್ಯಂತ ಸಂಚಲನ ಸೃಷ್ಟಿ ಮಾಡಿದೆ. ಆ ಪ್ರಕರಣದ ಬಗ್ಗೆ ಇನ್ನೊಂದು ಬಾಲಕಿ ಮಾತಾಡೋಣ. ಪುಟಿ, ನಿನ್ನ ಹೆಸರು? ಧನುಷ್. ಏನ್ ಓದ್ತಾ ಇದೀವಾ?
Second PU.
Second PU ಮುಗೀತು. ಈ soujanya ಪ್ರಕರಣ ಗೊತ್ತಿದೆಯಲ್ಲ, ರಾಜ್ಯಾದ್ಯಂತ ಸಂಚಲನ ಸೃಷ್ಟಿ ಮಾಡಿದೆ. ಈ ಪ್ರಕರಣದ ಬಗ್ಗೆ ನಿನಗೆ ಎಷ್ಟು ಗೊತ್ತು? ಯಾವ ರೀತಿ ಅವ್ರಿಗೆ ಅನ್ಯಾಯ ಆಗಿದೆ, ಯಾವ ರೀತಿ ಆಗಿದೆ ಅದನ್ನು ನೀನು ಹೇಳ್ಬೇಕು.
ಅವ್ರಿಗೆ ಅನ್ಯಾಯ ಆಗಿದೆ ಖಂಡಿತ. ಅಂದ್ರೆ ಅವ್ರು ದೊಡ್ಡ ಮನುಷ್ಯರು ಅಂದ್ಬಿಟ್ಟು ಆ ಥರ ಮಾಡೋದ್ ತಪ್ಪು. ಯಾವ್ದೇ ಹೆಣ್ಮಕ್ಳಿಗೆ ಅವ್ರ ಅಮ್ಮನೂ ಒಂದ್ ಹೆಣ್ಣೆ, ಈ ಥರ ಎಲ್ಲ ಮಾಡ್ಬಾರ್ದು. ಎಲ್ಲ ಹೆಣ್ಮಕ್ಳು ಒಂದೇ, ಗೌರವಿಸಿ ಹೆಣ್ಮಕ್ಳನ್ನ. ಆದ್ರೆ ಆ ಥರ ತಪ್ಪು ಮಾಡ್ದವ್ರಿಗೆ ನಿಜವಾಗ್ಲೂ ಶಿಕ್ಷೆ ಆಗ್ಲೇಬೇಕು.
ಕೆಲವು ವಿದ್ಯಾರ್ಥಿನಿಯರು ಮಾತಾಡಿದ್ದಾರೆ soujanya ಪ್ರಕರಣದ ಬಗ್ಗೆ. ಹಾಗೆ ಇನ್ನೊಂದು ವಿದ್ಯಾರ್ಥಿನಿ ಬಂದಿದ್ದಾರೆ, ಅವ್ರನ್ನು ಕೇಳೋಣ ಬನ್ನಿ, ಯಾವ ರೀತಿ ಈ soujanya ಪ್ರಕರಣದ ಬಗ್ಗೆ ಅವರು ಮಾಹಿತಿ ಕೊಡ್ತಾರೆ. ನಮಸ್ಕಾರ ಪುಟಿ.
ನಮಸ್ತೆ.
ನಿನ್ನ ಹೆಸರಪ್ಪ?
ನನ್ನ ಹೆಸರು ನಿಸರ್ಗ ಅಂತ.
ಏನ್ ಓದ್ತಾ ಇದೀಯಾ?
ಫೈನಲ್ ಇಯರ್ ಬೇಕಾ, ಇಲ್ಲೇ ಮಂಡ್ಯದಲ್ಲಿ ಓದ್ತಿರೋದು.
soujanya ಪ್ರಕರಣದ ಬಗ್ಗೆ ಹೇಗೆ ಎಷ್ಟು ಗೊತ್ತಿದೆ ಅಥವಾ ಅದರ ಸಂಪೂರ್ಣ ಮಾಹಿತಿ ನಿನ್ಗೆ ಗೊತ್ತಿದೆ ಅಥವಾ ಹೇಗೆ ಆರೋಪಿಗಳಿಗೆ ಶಿಕ್ಷೆ ಆಗೋದು ಬಿಡೋದು, ಅದು ಯಾವ ರೀತಿ ನೀನು ಹೇಗೆ ಮಾತಾಡ್ತೀಯ? ಮಾತಾಡುವ.
ನಮ್ ಸರ್ಕಾರದಲ್ಲಿ ಈಗ ಏನಂದ್ರೆ ದೌರ್ಜನ್ಯ ನಡೀತೈತೆ ಅಂದ್ರೆ ಅದು ಅದ್ರಲ್ಲೂ ಹೆಣ್ಮಕ್ಳಿಗೆ ಎಷ್ಟೊಂದು ಅತ್ಯಾಚಾರ ನಡೀತೈತೆ. ಅದ್ರ ಬಗ್ಗೆ ಸರಿಯಾದ ಕ್ರಮಗಳನ್ನೇ ತಗೋತಿಲ್ಲ. ಅದ್ರಲ್ಲೂ ಈಗ soujanya ಘಟನೆಯಲ್ಲಿ ಅಪರಾಧಿ ಯಾರಾಗೋರ್ನ ಹೊರಗಡೆ ಸುಮ್ನೆ ಓಡಾಡಕ್ ಬಿಟ್ಬಿಡೋರು, ಅವ್ರ ಫ್ರೀಡಮ್ ಆಗಿ ಅವ್ರು ಇರಕ್ ಬಿಟ್ಬಿಟ್ಟವ್ರೆ. ಅಪರಾಧಿ ಅಲ್ದೆ ಹೋದವ್ರನ್ನ ತಗೊಂಡೋಗಿ ಜೈಲಿಗೆ ಹಾಕಿ ಅವ್ರಿಗೆ ಪಾಪ ಅವ್ರ ಲೈಫ್ನು ಹಾಳ್ ಮಾಡಿ ಶಿಕ್ಷೆ ಕೊಟ್ರು. ಈಗ ಅವ್ರ soujanya ಅವ್ರ ಕೊಲೆ ವಿಚಾರಣೆದಾಗಿ ಇನ್ನ ಆರೋಪಿ ಸಿಕ್ಕೇ ಇಲ್ಲ. ಅದು ಏನ್ ಮಾಡ್ತಾವ್ರೆ ಏನ್ ಎತ್ತ ಅಂತಾನೂ ಗೊತ್ತಿಲ್ಲ. CBIಗೆಲ್ಲ ಒಪ್ಸವ್ರಂತೆ, ಇನ್ನಾದ್ರೂ ಘಟನೆ ಆರೋಪಿ ಯಾರು ಸಿಕ್ಕಿಲ್ಲ. ಇದಂತೂ ಒಂಥರ ಹೇಳ್ಕೊಳಕ್ಕಾಗಲ್ಲ, ಖಂಡನೀಯವಾದ.
ಖಂಡನೆ ಖಂಡನೆ. ಆಮೇಲೆ ಹೇಳಪ್ಪ ಇನ್ನೇನು?
ಅವ್ರಿಗೆ ನ್ಯಾಯ ಕೊಡ್ಸೋವರ್ಗು ಬಿಡ್ಬಾರ್ದು, ಅವ್ರಿಗೆ ನ್ಯಾಯ ಸಿಕ್ಕಗಂಟು ಹೋರಾಡ್ಬೇಕು ಅಂತ.
ಅಂದ್ರೆ ನ್ಯಾಯ ಕೊಡ್ಸೋವರೆಗೂ ಬಿಡಬಾರ್ದು ಅವ್ರನ್ನ, ನ್ಯಾಯ ಕೊಡ್ಸಿ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳಿದ. ನಿನ್ನ ಹೆಸರು ಪುಟೆ?
ಕನಿಕಾ ಅಂತ, Second year BSc.
ಕನ್ನಿಕೆ. ಏನ್ ಓದ್ತಾ ಇದೀವಾ? ಹೇಳಪ್ಪ soujanya ಪ್ರಕರಣದ ಬಗ್ಗೆ.
soujanya ಪ್ರಕರಣ ಬಗ್ಗೆ ಹೇಳೋದಾದ್ರೆ ಹೆಣ್ಮಕ್ಳ ಮೇಲೆ ತುಂಬಾ ದೌರ್ಜನ್ಯ ನಡೀತಾ ಇದೆ ನಮ್ಮ ದೇಶದಲ್ಲಾಗ್ಲಿ ಕರ್ನಾಟಕದಲ್ಲಿ. ಯಾರೇ ಆಗಿರ್ಲಿ ಆರೋಪಿ ಕಂಡುಹಿಡಿಬೇಕು. ಹೆಣ್ಮಕ್ಳಿಗೆ ಮೊದಲು ರಕ್ಷಣೆ ಕೊಡ್ಬೇಕು ಸರ್ಕಾರ. ಹೆಣ್ಮಕ್ಳಿಗೆ ರಕ್ಷಣೆ ಕೊಡ್ಬೇಕು, ಯಾರು ಅಂತ ಕಂಡುಹಿಡಿಬೇಕು, ಮತ್ತೆ ಕಂಡುಹಿಡಿದು ಅವ್ರಿಗೆ ಶಿಕ್ಷೆ ಕೊಡ್ಬೇಕಂತ.
ಕರ್ನಾಟಕ ಅಲ್ಲ, ಇಡೀ ಭಾರತದಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಸಿಗ್ಬೇಕು ಅಂತ ಹೇಳಿದ್ದಾನೆ. ಹಾಗೆ ಯಾರೇ ಆಗ್ಲಿ ಆ ಆರೋಪಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳಿದ್ದಾನೆ. ನಿಜವಾಗ್ಲೂ ಕೂಡ ಸತ್ಯವಾದ ನುಡಿಗಳನ್ನ ನಮ್ಮ ಎಲ್ಲ ವಿದ್ಯಾರ್ಥಿನಿಯರು ಆಡಿದ್ದಾರೆ. ಒಂದು ನೋವಿನ ಸಂಗತಿ ಏನಂದ್ರೆ, ನಾವು ಈ ದಿನ ಬೆಳಿಗ್ಗೆಯಿಂದಲೂ ಕೂಡ ಅಲ್ಲಿ ವುಮೆನ್ಸ್ ಕಾಲೇಜ್ ಅಂದ್ರೆ ಮಹಿಳಾ ಕಟ್ಟಡ ಕಾಲೇಜು, ಆ ಕಾಲೇಜಿನಲ್ಲಿ ಮುಂಭಾಗದಲ್ಲಿ ಸುಮಾರು ವಿದ್ಯಾರ್ಥಿನಿಯರನ್ನ ಮಾತಾಡ್ಸೋಣ ಅಂತ ಹೋದ, ಯಾರು ಮಾತಾಡ್ಲಿಲ್ಲ. ತಿರ್ಗಾ ನಾವು ಬಸ್ ನಿಲ್ದಾಣದ ಬಂದು ಅಲ್ಲೂ ಕೂಡ ವಿದ್ಯಾರ್ಥಿನಿಯರನ್ನ ಹೋಗಿ ಮೈಕೆಲ್ಲ ಹಿಡ್ದು ಈ soujanya ಪ್ರಕರಣದ ಬಗ್ಗೆ ಮಾತಾಡೋದಕ್ಕೆ ಬಹಳ ಹಿಂಜರಿತಾ ಇದ್ದಾರೆ. ಇದಕ್ಕೆ ಯಾವ ರೀತಿ ಏನಾಗಿದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಬಹಳ ನೋವಿನ ಸಂಗತಿ ಏನು ಅಂತ, ಯಾಕೆ ಈ ರೀತಿ ಆಗಿದೆ ಈ soujanya ಪ್ರಕರಣ? ಬಹಳ ಇಡೀ ಕರ್ನಾಟಕದಾದ್ಯಂತ ಎಲ್ಲರ ಮನೆ ಮಾತಾಗಿದೆ. ಆದ್ರೆ ನಮ್ಮ ಮಂಡ್ಯದಲ್ಲಿ ಮಾತಾಡೋದಕ್ಕೆ ಹಿಂಜರಿತಾ ಇದ್ದಾರೆ. ಎಲ್ಲ ಸೌತು ನಾರ್ತ್ ಅಂದ್ರೆ ಆ ಕಡೆ ಎಲ್ಲ ಕರ್ನಾಟಕದ ಉತ್ತರ ಕರ್ನಾಟಕದೆಲ್ಲ ಮಾತಾಡಿದ್ದಾರೆ. ಆದ್ರೆ ನಮ್ಮ ಈ ಮಂಡ್ಯದಲ್ಲಿ ಮಾತಾಡೋದಕ್ಕೆ ಹಿಂಜರಿತಾ ಇದ್ದಾರೆ. ಆಗ ಆ ಹಿಂಜರಿಕೆಯನ್ನ ನಾವು ನೋಡ್ಕೊಂಡು ಬೇಜಾರಾಗಿ ನಾವು ಕ್ರೀಡಾಂಗಣದ ಬಳಿ ಬಂದ. ಕ್ರೀಡಾಂಗಣದಲ್ಲಿ ಕ್ರೀಡಾಪಟುಗಳು ಮಾತಾಡಿದ್ದಾರೆ. ಅಂದ್ರೆ ಕ್ರೀಡಾಪಟುಗಳು, ವಿದ್ಯಾರ್ಥಿನಿಯ ಕ್ರೀಡಾಪಟುಗಳು ಮಾತಾಡಿದ್ದಾರೆ. ಆ ಕ್ರೀಡಾಪಟುಗಳನ್ನ ಮಾತಾಡಿಸಿದ್ವಿ. ಅವರು ಈ soujanya ಪ್ರಕರಣದ ಬಗ್ಗೆ ಮಾತಾಡಿದ್ದಾರೆ. ನಿಜವಾಗ್ಲೂ ಕೂಡ ಅವ್ರು ಚೆನ್ನಾಗಿ ಮಾತಾಡಿದ್ದಾರೆ. ಅವ್ರಿಗೆ ನಮ್ಮ ಚಾನಲ್ ವತಿಯಿಂದ ಅಭಿನಂದನೆಗಳನ್ನ ಹೇಳೋಣ. ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ನಾನು ನಿಮ್ಮ ನಾರಾಯಣ ಸ್ವಾಮಿ.